ನಮಸ್ತೆ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಒಂದು ವಾರ ಆಗೇ ಹೋಯ್ತು, ಒಂದು ಎಲಿಮಿನೇಷನ್ ಕೂಡ ಆಗೇ ಹೋಗಿದೆ. ಶಾಕಿಂಗ್ ಎಲಿಮಿನೇಷನ್ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಯಮುನಾ ಅವರು ಹೋಗ್ಬಾರ್ದಾಗಿತ್ತು, ಯಮುನಾ ಅವ್ರ ಬದಲಾಗಿ ಹಂಸ ಅವ್ರು ಹೋಗ್ಬೇಕಿತ್ತು. ಹಂಸ ಅವರು ಒಂದು ವಾರದಲ್ಲಿ ಎಲ್ಲೂ ಕಾಣಿಸ್ಕೊಂಡಿರ್ಲಿಲ್ಲ, ಕ್ಯಾಪ್ಟನ್ ಮಾತ್ರ ಹೇಗೋ ಮೋಸ ಮಾಡಿ ಆದ್ರು. ಆದ್ರೆ ಯಮುನಾ ಅವರು ಮೊದ್ಲಿಂದನೂ ಕಾಣಿಸ್ಕೊಂಡಿದ್ರು, ಒಂದು ವಾರ ಫುಲ್ ಅವರೇ ಕಾಣಿಸ್ಕೊಂಡಿದ್ರು, ಅವ್ರು ಇರ್ಬೇಕಿತ್ತು, ಅವ್ರಿಗೆ ಮೋಸ ಆಯ್ತು ಅಂತ ಕೆಲವರು ಹೇಳ್ತಾರೆ. ನಿಮ್ಗೇನ್ ಅನ್ಸ್ತು, ಯಾರು ಹೋಗ್ಬೇಕಿತ್ತು? ಯಮುನಾ ಅವ್ರು ಹೋಗಿದ್ದು ಸರಿ ಇದೆಯಾ ಅಥವಾ ತಪ್ಪಾಗಿದೆಯಾ ಅನ್ನೋದನ್ನ ಕಮೆಂಟ್ ಮಾಡಿ. ಇವತ್ತಿನ ಪ್ರೋಮೋದಲ್ಲಿ ಮನೇಲಿರುವ ಸದಸ್ಯರಲ್ಲಿ ಯಾರು ಇರೋಕೆ ಅನರ್ಹರು ಅಂತ ಹೇಳಿ ಕಾರಣ ಕೊಡಬೇಕು, ಹಾಗೆ ಯಾರು ಇರೋಕೆ ಅನರ್ಹರೋ ಅವರಿಗೆ ಮಸಿ ಬಳಿಬೇಕು ಅನ್ನೋ ಟಾಸ್ಕ್ ಕೊಟ್ಟಿದ್ದಾರೆ. ಅದರಲ್ಲಿ ಸಿಕ್ಕಾಪಟ್ಟೆ ಜಗಳ ಆಗುತ್ತೆ. ಭವ್ಯ ಅವ್ರಿಗೆ ಐಶ್ವರ್ಯ ಅವರು, ಮಂಜಣ್ಣ ಅವರು, ನೀವು ಸಮಯದ ಗೊಂಬೆ, ಗೇಮಿಗೋಸ್ಕರ ಎಮೋಷನ್ಸ್ ತೋರಿಸ್ತೀರಾ ಅಂತ ಹೇಳ್ತಾರೆ. ಭವ್ಯ ಅವರು ಅದಕ್ಕೆ ಅಳ್ತಾರೆ. ಹಾಗೆ ಚೈತ್ರ ಅವ್ರ ಮೇಲೆ ನರಕ ನಿವಾಸಿಗಳೆಲ್ಲ ಅಟ್ಯಾಕ್ ಮಾಡ್ತಾರೆ. ಅವರು ಲಾಸ್ಟ್ ಟೈಮು ರೂಲ್ಸ್ ಬ್ರೇಕ್ ಮಾಡಿದ್ರು ಅಂತ ಹೇಳ್ತಾರೆ. ಆಗ ಚೈತ್ರ ಅವರು ಯಾರನ್ನೂ ಬಿಡೋದಿಲ್ಲ, ನಾನೇನೋ ತಿಂದು ಎಸ್ದೆ, ಅದನ್ನ ನೀವ್ ಯಾಕೆ ತಿಂದ್ರಿ ಅಂತ ಕೌಂಟ್ರ್ ಕೊಡ್ತಾರೆ. ಸೊ ನರಕ ನಿವಾಸಿಗಳಲ್ಲಿ ಮಾತಿನ ಚಕಮಕಿ ನಡೆಯುತ್ತೆ. ಆದ್ರೆ ಚೈತ್ರ ಅವ್ರನ್ನ ಮಾತಲ್ಲಿ ಗೆಲ್ಲಕ್ಕೆ ಯಾರಿಗೂ ಆಗಲ್ಲ ಅನ್ನೋದು ಗೊತ್ತೇ ಇದೆ. ಅದು ಹೇಗೆ ಕಂಟಿನ್ಯೂ ಆಗುತ್ತೆ ನೋಡ್ಬೇಕು. ಚೈತ್ರ ಅವ್ರಿಗೆ ಎಲ್ಲ ಸೇರಿ ಮಸಿ ಬಳಿತಾರ ಅಥವಾ ಚೈತ್ರ ಅವ್ರು ಅದರಿಂದ ತಪ್ಪಿಸ್ಕೊಳ್ತಾರ ಅನ್ನೋದು ಇವತ್ತಿನ ಎಪಿಸೋಡ್ ನೋಡಿದ್ಮೇಲೆ ಗೊತ್ತಾಗತ್ತೆ. ಹಾಗೆ ಜಗದೀಶ್ ಅವ್ರಿಗೆ ಮಸಿ ಬಳಿತಾರೆ, ಧನರಾಜ್ ಅವ್ರಿಗೆ ಮಸಿ ಬಳಿತಾರೆ, ಅನುಷಾ, ತ್ರಿವಿಕ್ರಮ್ ಇವರೆಲ್ಲರಿಗೂ ಮಸಿ ಬಳಿತಾರೆ. ಇನ್ನು ಯಾರ್ಯಾರಿಗೆ ಮಸಿ ಬಳಿತಾರೆ, ಯಾರ್ಯಾರು ಅದರಿಂದ ತಪ್ಪಿಸ್ಕೋತಾರೆ, ಯಾರು ಮಸಿ ಬಳಸ್ಕೊಳ್ಳಲ್ಲ ಅನ್ನೋದು ಇವತ್ತಿನ ಎಪಿಸೋಡ್ ನೋಡಿ ಗೊತ್ತಾಗುತ್ತೆ. ಸೊ ಈ ಮಸಿ ಬಳಿಯೋ ಟಾಸ್ಕ್ ಇಂದ ಮನೆಯಲ್ಲಿ ಮಾತಿನ ಚಕಮಕಿ, ಜಗಳ, ಮನಸ್ತಾಪ ಆಗೇ ಆಗುತ್ತೆ. ಸೊ ಇವತ್ತು ಬರೋ ಎಪಿಸೋಡ್ ನ ಹೈಲೈಟ್ಸ್ ಮೇನ್ ಆಗಿ ಇದೇ ಇರತ್ತೆ. ಹಾಗೆ ಇವತ್ತಿನ ಎಪಿಸೋಡ್ ಅಲ್ಲಿ ನಾಮಿನೇಷನ್ ಇರುತ್ತೆ. ಯಾರ್ಯಾರು ನಾಮಿನೇಟ್ ಆಗ್ತಾರೆ ಅನ್ನೋದನ್ನು ಹೇಳ್ತೀನಿ ನೆಕ್ಸ್ಟ್ ವಿಡಿಯೋಸ್ ಅಲ್ಲಿ. ವಾರದ ಕಥೆಯಲ್ಲಿ ಸುದೀಪ್ ಅವ್ರು ಹೇಳಿದಾಗೆ ಲಾಸ್ಟ್ ವೀಕ್ ಅಲ್ಲಿ ಕೆಲವೇ ನಾಲ್ಕು ಐದು ಜನ ಮಾತ್ರ ಕಾಣಿಸ್ಕೊಂಡಿದ್ರು ವಾರ ಪೂರ್ತಿ, ಇನ್ನು ಉಳಿದವರು ಏನು ಕಾಣಿಸ್ಕೊಂಡಿರ್ಲಿಲ್ಲ. ಈ ವಾರ ಆದ್ರೂ ಎಲ್ಲರೂ ಕಾಣಿಸ್ಕೋತಾರ, ಯಾರು ಕಳೆದು ಹೋಗ್ತಾರೆ, ಯಾರು ಶೈನ್ ಆಗ್ತಾರೆ ಅನ್ನೋದು ನೋಡ್ಬೇಕು. ಹಾಗೆ ಈ ಸ್ವರ್ಗ ನರಕ ಅನ್ನೋ ಕಾನ್ಸೆಪ್ಟ್ ಕೆಲವ್ರಿಗೆ ಇಷ್ಟ ಆಗ್ತಿಲ್ಲ, ಇದು ಬೇಡ, ಎಲ್ಲರನ್ನೂ ಒಂದೇ ಮನೇಲಿ ಹಾಕಿ, ಎಲ್ಲರಿಗೂ ಈಕ್ವಾಲಿಟಿ ಸಿಗ್ತಾ ಇಲ್ಲ. ಹಾಗೂ ವಾರದ ಕತೆ ಕಿಚ್ಚನ ಜೊತೆ ಕಾರ್ಯಕ್ರಮದಲ್ಲೂ ನರಕ ನಿವಾಸಿಗಳನ್ನ ನಿಲ್ಲಿಸ್ಕೊಂಡೇ ಮಾತಾಡ್ಸಿದೀರಾ. ಅಫ್ಕೋರ್ಸ್ ಸುದೀಪ್ ಅವರು ನಿಂತ್ಕೊಂಡೇ ಮಾತಾಡ್ತಾರೆ, ಬಟ್ ಅದು ಯಾಕೋ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಅವ್ರನ್ನ ಕ್ಯಾಮ್ರಾದಲ್ಲಿ ತೋರ್ಸಕ್ಕೂ ಹಿಂದೆ ಮುಂದೆ ನೋಡ್ತಿದ್ದೀರಾ, ಈ ರೀತಿ ಮಾಡಬೇಡಿ, ಇದನ್ನ ಈ ಕಾನ್ಸೆಪ್ಟ್ನ ಚೇಂಜ್ ಮಾಡಿ ಅಂತಾನು ಕೆಲವರು ಹೇಳ್ತಾ ಇದ್ದಾರೆ. ನಿಮ್ಗೆ ಏನನ್ಸುತ್ತೆ ಸ್ವರ್ಗ ನರಕ ಕಾನ್ಸೆಪ್ಟ್ ನಿಮ್ಗೆ ಇಷ್ಟ ಆಗ್ತಾ ಇಲ್ವಾ? ನಿಮ್ಗೆ ಇಷ್ಟ ಆಗ್ತಾ ಇದೆ, ಓಕೆ ಪರವಾಗಿಲ್ಲ ಅನ್ನಿಸ್ತಾ ಇದೆಯಾ, ಅಥವಾ ಮುಂದೆ ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ ಅಂತ ಅನಿಸ್ತಾ ಇದೆಯಾ? ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರ್ಯಾರು ಇವತ್ತಿನ ಎಪಿಸೋಡ್ಗೋಸ್ಕರ ಕಾಯ್ತಾ ಇದ್ದೀರಾ ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ಬಿಗ್ ಬಾಸ್ನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದ.